Hello my dear friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಶನಿವಾರ ಮನೆ ವಾರ ಮಾಡ್ಕೊಂಬರೋಣ ಅಂತೇಳಿ ಇವತ್ತು ಮೇಲಿಂದ ಎಲ್ಲ ಮನೆ ಒರೆಸ್ಕೊಂಬರ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಶುಕ್ರವಾರ ಈವ್ನಿಂಗ್ ಒಂದು ನಾಲ್ಕು ಗಂಟೆಗೆ ಮನೆ ಒರೆಸ್ಕೊಂಬರ್ತಾ ಇದ್ದೆ ಮೇಲ್ಗಡೆದು. ಒಂದೇ ದಿನ ಅಂತಂದರೆ ಅಂದರೆ ಟೈಮು ಸರಿ ಹೋಗೋದಿಲ್ಲ ಅಂತೇಳಿ ಒಂದಿನ ಇಲ್ಲಿ ಮಾಡ್ಕೊತೀನಿ, ಒಂದಿನ ಕೆಳಗಡೆ ಮಾಡ್ಕೊತಾ ಇದ್ದೆ. ಆದರೆ ಶುಕ್ರವಾರ ನಾನು ಸ್ವಲ್ಪ ಬ್ಯುಸಿನೇ ಇದ್ದೆ, ನನಗೆ ಮಾಡ್ಕೊಳ್ಳೋಕೆ ಟೈಮ್ ಸಿಗಲೇ ಇಲ್ಲ. ಅದಕ್ಕೋಸ್ಕರ ಶನಿವಾರನೇ ಮಾಡ್ಕೊಳ್ಳೋಣ ಬಿಡು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಬೇಗ ಬೇಗ ಮನೆ ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತೇಳಿ ಶನಿವಾರ ಮನೆ ದೇವ್ರ ವಾರ ಅಂತ ಅಂದ್ಕೊಂಡೆ. ಆದರೆ ಮತ್ತೆ ಪ್ಲ್ಯಾನ್ ಚೇಂಜ್ ಮಾಡಿದೆ. ಕೆಲವೊಂದು ಪ್ಲೇಸ್ನ ನೋಡಿದಾಗ ಸ್ವಲ್ಪ ಧೂಳು ಅನ್ನಿಸ್ತಾ ಇತ್ತು. ಹಾಗೆ ಈ ರೈಲಿಂಗ್ ಗ್ಲಾಸ್ ಎಲ್ಲ ತೊ ಏನು ಮನೆ ಒರೆಸುವಾಗ ಸ್ವಲ್ಪ ಸ್ವಲ್ಪ ನೀರು ಡ್ರಾಪ್ ಎಲ್ಲ ಬಿದ್ದುಬಿಟ್ಟು ಗಲೀಜು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಕೆಲವೊಂದು ಪ್ಲೇಸಸ್ನ ನೋಡಿದಾಗ ನಾನು ಇಲ್ಲ ಇವೆಲ್ಲ ಕ್ಲೀನ್ ಮಾಡಿಕೊಂಡು ಮುಸ್ಸಂಜೆ ಪೂಜೆ ಮಾಡೋಣ ಅಂತೇಳಿ ಪೋಸ್ಟ್ಪೋನ್ ಮಾಡಿಕೊಂಡು ಮುಸ್ಸಂಜೆ ಪೂಜೆ ಮಾಡಿಕೊಂಡೆ. ಇನ್ನು ಟಿಫನ್ಗೆ ಅಂತ ಅಂದ್ಬಿಟ್ಟು ನಾನು ಶಾವಿಗೆ ಬಾತ್ ಮಾಡಿದ್ದೀನಿ, ಹಾಗೆ ಚಟ್ನಿ ಕೂಡ ಮಾಡಿದ್ದೀನಿ. ಮತ್ತು ಒಂದು ಸ್ವಲ್ಪ ರಾತ್ರಿದು ಅನ್ನ ಇತ್ತು, ಚಿತ್ರಾನ್ನ ಕೂಡ ಮಾಡಿದ್ದೆ. ರಾತ್ರಿ ಅನ್ನ ಇತ್ತು ಅಂತಂದರೆ ನಮ್ಮ ಯಜಮಾನ್ರಿಗೆ ಚಿತ್ರಾನ್ನ ತುಂಬ ಇಷ್ಟಪಡ್ತಾರೆ ಅವರು. ಹಾಗಾಗಿ ನಾನು ಅವ್ರಿಗೆ ಮಗನಿಗೆ ಮತ್ತು ಮಾ ಯಜ್ ಯಜಮಾನ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟೆ. ಇನ್ನು ನನಗೂ ನನ್ನ ಮಗಳಿಗೂ ಶಾವಿಗೆ ಬಾತ್ ಮಾಡ್ಕೊಂಡ್ವಿ. ಸೊ ನನಗೂ ಮತ್ತು ನನ್ನ ಮಗಳಿಗೂ ಪರ್ಸ್ನಲಿ ಶಾವಿಗೆ ಬಾತ್ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಶಾವಿಗೆ ಬಾತ್ ಮಾಡಿಕೊಂಡೆ. ಮೇಲ್ ಮೇಲ್ಗಡೆ ಕೆಲವೊಂದು ಪ್ಲೇಸಸ್ಸು ಬರೀ ಏನು ಫೋಟೋಸು ಮತ್ತು ಸ್ಟೇರ್ಕೇಸ್ ರೈಲಿಂಗ್ ಗ್ಲಾಸು ಅದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಅದನ್ನೆಲ್ಲ ಮುಗಿಸ್ಕೊಂಬತ್ತೆ. ಇನ್ನು ಕೆಳಗಡೆದು ಒಂದು ಸ್ವಲ್ಪ ಕ್ಲೀನಿಂಗ್ ಜಾಸ್ತಿ ಇತ್ತು ಕೆಲಸ, ಅದಕ್ಕೋಸ್ಕರ ಫಸ್ಟು ಕಿಚನ್ ಕ್ಲೀನ್ ಮಾಡ್ಕೊಂಬಿಡೋಣ ಮಧ್ಯಾಹ್ನ ಅಡುಗೆ ಮಾಡೋಷ್ಟೊತ್ತಿಗೆ ಅಂತೇಳ್ಬಿಟ್ಟು. ಸೊ ಇವಾಗ ಫಸ್ಟು ನಾನು ಈ ಸ್ಟೌದು ಏನು ಸ್ಟ್ಯಾಂಡು ಮತ್ತು ಬರ್ನಲ್ಸು ಕೂಡ ಸ್ವಲ್ಪ ಗಲೀಜಾಗೋಗ್ಬಿಟ್ಟಿತ್ತು, ಸ್ವಲ್ಪ ಒಂದು ತಿಂಗಳೇ ಆಗೋಗ್ಬಿಟ್ಟಿತ್ತು ಇದನ್ನೆಲ್ಲ. ಅಂದರೆ ಇದು ಸ್ಟ್ಯಾಂಡೆಲ್ಲ ಬಟ್ಟೆ ತೊಗೊಂಡು ಒರೆಸ್ತಾ ಇರ್ತೀನಿ ಪ್ರತಿದಿನ, ಆದರೆ ತೊಳೆಯೋದು ಮಾತ್ರ ವಾರಕ್ಕೊಂದ್ಸಲ. ಈ ಬರ್ನಲ್ಸ್ ಮಾತ್ರ ತಿಂಗ್ಳಿಗೊಂದ್ಸಲ ವಾಶ್ ಮಾಡ್ಕೊತೀನಿ, ಯಾಕೆಂದರೆ ಅವು ತುಂಬಾ ಎಕ್ಸ್ಪೆನ್ಸಿವ್ ಇದೆ. ಅವನ್ನ ಏನಾದರೂ ತೊಳೆ ಯಾವಾಗಲೂ ತೊಳೆಯೋದು ಇದೆಲ್ಲ ಮಾಡ್ತಾಯಿದ್ರೆ ತುಂಬಾ ಕಾಸ್ಟ್ಲಿ ಇದೆ ಬರ್ನಲ್ಸು. ಸುಮಾರು ಒಂದೊಂದಕ್ಕೆ ತ್ರೀ ತೌಸಂಡ್ ರುಪೀಸು ಅಥವಾ ಫೈವ್ ತೌಸಂಡ್ ರುಪೀಸನ್ನು ಹೇಳ್ತಾಯಿದ್ರು. ಸೊ ಬೆಂಡಾಯಿತು ಅಂತಂದರೆ ಹೊಸದು ತೊಗೋಬೇಕಾಗುತ್ತಲ್ವ, ಹಾಗಾಗಿ ತುಂಬ ಎಕ್ಸ್ಪೆನ್ಸಿವ್ ಇರೋದನ್ನ ಯಾವಾಗಲೂ ತೊಳೆಯೋದಾಗ ತೊಳೆಯೋದಕ್ಕಾಗಲ್ಲಲ್ವ, ಹಾಗಾಗಿ ಇವು ರೇರಾಗೆ ತೊಳಿತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು ಎಷ್ಟು ಗಲೀಜು ಬರ್ತಾಯಿದೆ ಅಂತ. ಮಾಮೂಲಿ ಸ್ಟೀಲ್ ಸ್ಟೌಗೆಲ್ಲ ಕಾಫರ್ದಿನ ಬರುತ್ತಲ್ವ ಬರ್ನಲ್ಸು, ಸೊ ಇದಕ್ಕೆ ಕಬ್ಬಿಣದ್ದು ಬರುತ್ತೆ. ಸೊ ಒಂದು ತಿಂಗಳಷ್ಟೊತ್ತಿಗೆ ಒಂಥರ ಕಪ್ಪು ಕಪ್ಪಗೆ ಗಲೀಜು ಬಿಡ್ತಾ ಇರುತ್ತೆ. ಸೊ ಹಾಗಾಗಿ ಒಂದು ತಿಂಗ್ಳಿಗೊಂದ್ಸಲ ನೀಟಾಗಿ ಡೀಪ್ ಕ್ಲೀನಿಂಗು ಎಲ್ಲ ಉಜ್ಜಿಬಿಟ್ಟು ತೊಳೆದು ಒರೆಸಿ ಆರಕ್ಕೆ ಇಟ್ಬಿಡ್ತೀನಿ. ಆರು ಆರು ಆರಿದ್ಮೇಲೆ ಇಡ್ತೀನಿ. ಕೆಲವೊಂದು ಸಲ ಒರೆಸ್ತೀನಿ, ಕೆಲವೊಂದು ಸಲ ಒರ್ಸೋಕೆ ಹೋಗಲ್ಲ. ಸೊ ಎಲ್ಲನೂ ನೀಟಾಗೆ ಮಾಡ್ಕೊತ ಕೂತ್ಕೊಂಡ್ರೆ ಒಂದಿನ ಸಾಕಾಗಲ್ವಲ್ಲ, ಹಾಗಾಗಿ ಆರೋದಕ್ಕೆ ಬಿಟ್ಟಿರ್ತೀನಿ. ಆರಿದ್ಮೇಲೆ ತೊಗೊಂಡೋಗ್ಬಿಟ್ಟು ಜೋಡಿಸ್ಬಿಡ್ತೀನಿ. ಈಗ ಈ ಸ್ಟ್ಯಾಂಡುಗಳು ಕೂಡ ಅಷ್ಟೇ, ಪ್ರತಿದಿನ ಒರೆಸ್ತಾ ಇರ್ತೀನಿ, ವಾರಕ್ಕೊಂದ್ಸಲ ಉಜ್ತೀನಿ. ಇವನ್ನು ಕೂಡ ನಾನು ಡೈಲಿ ಉಜ್ಜೋದಿಲ್ಲ. ಸೊ ಬೇಗನೆ ರಸ್ಟ್ ಬರೋ ಚಾನ್ಸಸ್ ಇರುತ್ತೆ ಅಂತೇಳ್ಬಿಟ್ಟು ಜಾಸ್ತಿ ಬಟ್ಟೆಯಲ್ಲೇ ಒರೆಸ್ಬಿಡ್ತೀನಿ. ಫಸ್ಟು ನನಗೆ ಅಡುಗೆ ಮಾಡೋದಕ್ಕೂ ಮುಂಚೆ ಮನೆ ನೀಟಾಗಿರಬೇಕು. ಹಾಗಾಗಿ ತುಂಬ ಪ್ರಾಮುಖ್ಯತೆ ಕೊಡೋದು ನಾನು ಎಲ್ಲಿ ಯಾವ ಪ್ಲೇಸ್ದು ಗಲೀಜಾಗಿರುತ್ತೋ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರೇ ನನಗೆ ಅಡುಗೆ ಮಾಡೋದಕ್ಕೆ ಮನಸ್ಸು ಬರೋದು. ಹಾಗಾಗಿ ಫಸ್ಟು ನನಗೆ ಅಡುಗೆ ಮನೆ ನೀಟಾಗಿರಬೇಕು. ಸೊ ಹಾಗಾಗಿ ಎಲ್ಲೆಲ್ಲಿ ನನಗೆ ಗಲೀಜಂತ ಅನ್ನಿಸ್ತಾ ಇತ್ತೋ ಅದನ್ನೆಲ್ಲ ಇವತ್ತು ಶನಿವಾರ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮುಸ್ಸಂಜೆ ಪೂಜೆ ಮಾಡಿದ್ರೆ ಮನ್ಸಿಗೂ ಕೂಡ ನೆಮ್ಮದಿ ಅಂತ ಅನಿಸುತ್ತೆ. ಮನೆ ನೀಟಾಗಿದ್ದರೆ ಅಲ್ವಾ ಮನ್ಸು ಕೂಡ ಚೆನ್ನಾಗಿರೋದು. ನಂಗೆ ಮನೆ ನೀಟಾಗಿಲ್ಲ ಅಂತಂದರೆ ಮನಸ್ಸಂತೂ ಸಿಕ್ಕಾಪಟ್ಟೆ ಕೋಪ ಬರ್ತಾ ಇರುತ್ತೆ. ಸೊ ನಾನು ಅಂದರೆ ಎಲ್ಲೆಲ್ಲಿ ಗಲೀಜಾಗಿದೆ ಅಂತೇಳಿ ಟೆನ್ಷನ್ ಮಾಡಿಕೊಂಡು ಕೋಪ ಮಾಡ್ಕೊತಾ ಇರ್ತೀನಲ್ಲ, ನಮ್ಮ ಯಜಮಾನ್ರು ಬೇರೆ ಥರನೇ ತಿಳ್ಕೊಬಿಡ್ತಾರೆ. ಅಂದರೆ ನಿನಗೆ ಕೆಲಸ ಜಾಸ್ತಿ ಆಗಿಬಿಟ್ಟು ಕೋಪ ಮಾಡ್ಕೊತಾ ಇದೀಯಾ ಅಂತೇಳ್ಬಿಟ್ಟು ಅವರು ತಪ್ಪು ತಿಳ್ಕೊತಾರೆ. ಸೊ ನನಗೆ ಅಂದರೆ ಕೆಲಸ ಜಾಸ್ತಿ ಆಗಿದೆ ಅಂತ ನಾನು ಕೋಪ ಮಾಡ್ಕೊಳ್ಳಲ್ಲ, ಮನೆ ಗಲೀಜಾಗಿದೆ ಅಂತ ಕೋಪ ಮಾಡ್ಕೊತಾ ಇರ್ತೀನಿ. ಅವರು ಈ ರೀತಿಯಾಗಿ ತಪ್ಪು ತಿಳ್ಕೊತಾ ಇರ್ತಾರೆ. ನಾನು ಹೇಳಿದ್ರೂ ಅವರು ಮತ್ತೆ ಮತ್ತೆ ಅದೇ ಪದನೇ ಯೂಸ್ ಮಾಡ್ತಾ ಇರ್ತಾರೆ. ಕೆಲಸ ಜಾಸ್ತಿ ಆಗಿದೆ ಅಂತೇಳಿ ಕೋಪ ಮಾಡ್ಕೊತಾ ಇರ್ತೀಯಲ್ವಾ ನೀನು ಅಂತೇಳ್ಬಿಟ್ಟು ಬೈದ್ಬಿಡ್ತಾರೆ. ಯಾರಾದರೂ ಎಲ್ಪಿಗೆ ತಗೋ, ಒಬ್ಳಿಗೆ ಎಷ್ಟು ಅಂತ ಮಾಡ್ಕೊಳಕ್ಕಾಗುತ್ತೆ, ಎಲ್ಲರ ಮೇಲೆ ಕೋಪ ತೋರಿಸ್ಬೇಡ ಅಂತ ಹೇಳ್ತಿರ್ತಾರೆ. ನಾನು ಅದರಿಂದ ಅಲ್ಲ, ಮನೆ ಗಲೀಜಾಗಿರುತ್ತೆ ಅನ್ನೋದಕ್ಕೆ ಅನ್ನೋದಕ್ಕೆ ಕೋಪ ಮಾಡ್ಕೊತಾ ಇರ್ತೀನಿ ಅಷ್ಟೇ. ಮನೆ ಕ್ಲೀನ್ ಮಾಡಿಕೊಂಡು ಮನೆ ಆರ್ಗನೈಸೇಷನ್ ಅಂದರೆ ಡೆಕೋರೇಷನ್ ಮಾಡ್ಕೊಳ್ಳೋದು, ಆರ್ಗನೈಸೇಷನ್ ಮಾಡ್ಕೊಳ್ಳೋದು, ಇದನ್ನು ಬೆಳಗ್ಗೆಯಿಂದ ರಾತ್ರಿವರೆಗೂ ಮಾಡು ಅಂದ್ರೂ ನಾನು ನೈಟ್ ಒಂದು ಹನ್ನೆರಡು ಗಂಟೆ ಒಂದು ಗಂಟೆವರೆಗೂ ಮಾಡೋದ್ರು ಮಾಡ್ತೀನಿ, ಅಷ್ಟು ಖುಷಿ ಇದೆ. ಬಟ್ ಮೂರೊತ್ತು ಅಡುಗೆ ಮಾಡು ಅಂತಂದರೆ ನನಗೆ ಇಷ್ಟ ಆಗಲ್ಲ. ಆ್ಯಕ್ಚುಲಿ ಮಧ್ಯಾಹ್ನ ಅಡುಗೆ ಮಾಡೋದಂತಂದರೆ ನನಗೊಂಚೂರು ಇಷ್ಟ ಆಗಲ್ಲ. ಸೊ ಮಧ್ಯಾಹ್ನ ಒಂಚೂರು ಗ್ಯಾಪ್ ಸಿಕ್ಕರೆ ಮತ್ತೆ ನೈಟು ಖುಷಿಯಾಗಿ ಅಡುಗೆ ಮಾಡ್ತೀನಿ. ಆದರೆ ಮಧ್ಯಾಹ್ನ ನನಗೆ ಈ ಅಡುಗೆ ಕೆಲಸ ಇರಬಾರ್ದು. ಸೊ ಏನಾದರೂ ಕ್ಲೀನಿಂಗ್ ಕೆಲಸ ಇತ್ತು ಅಂದರೆ ಖುಷಿಯಾಗಿ ಮಾಡ್ಕೊತೀನಿ. ಮಧ್ಯಾಹ್ನ ಅಡುಗೆ ಇತ್ತು ಅಂತಂದ್ರೇ ಕೋಪ ಮಾಡ್ಕೊಳ್ಳೋದು. ಇನ್ನೇನಕ್ಕೂ ಕ್ಲೀ ಕ್ಲೀನಿಂಗ್ ವಿಚಾರದಲ್ಲಿ ನಾನು ಯಾವುದೇ ರೀತಿ ಏನು ಕೋಪ ಮಾಡ್ಕೊಳ್ಳೋದೇ ಇಲ್ಲ. ನನಗಿನ್ನೂ ಕ್ಲೀನ್ ಮಾಡಿಕೊಂಡು ಅದನ್ನು ಆರ್ಗನೈಸೇಷನ್ ಮಾಡಿಕೊಂಡು ಡೆಕೋರೇಷನ್ ಮಾಡೋದು ತುಂಬ ಅಂದರೆ ತುಂಬಾ ಖುಷಿ ಕೊಡುತ್ತೆ. ಸೊ ನಾನು ಅದೇ ನಮ್ಮ ಯಜಮಾನ್ರು ಆ ಆ ರೀತಿಯಾಗಿ ತಿಳ್ಕೊಂಡಾರೆ. ನಾನು ಅವ್ರಿಗೆ ಹೇಳಿದ್ರು ಕೂಡ ಮತ್ತೆ ಮತ್ತೆ ಪದೇ ಪದೇ ಅದನ್ನು ಚೇಂಜ್ ಮಾಡೋದೇ ಇಲ್ಲ. ನೀ ಕೆಲಸ ಜಾಸ್ತಿ ಆಗಿದ ತಕ್ಷಣವೇ ಇದು ಮಾಡ್ತೀಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ನೀವೇನಾದರೂ ಅಂದ್ಕೊಳ್ಳಿ ಹೋಗಿ ಅಂತ ಅಂದ್ಬಿಟ್ಟು ನಾನು ಕೂಡ ಅದೇ ಸುಮ್ಮನೆ ಆಗ್ತಾ ಇರ್ತೀನಿ. ಟಿಫನ್ನ ತಿನ್ಕೊಂಬಿಟ್ಟು ಇನ್ನೂ ಅಡುಗೆ ಮಾಡೋಕ್ಕೆ ಟೈಮ್ ಇತ್ತು. ಹಾಗಾಗಿ ಅಡುಗೆ ಮಾಡೋದಕ್ಕೂ ಮುಂಚೆ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ವಾರ್ಡ್ರೂಬ್ಸ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವಾಗ ಗ್ಲಾಸಿ ಫಿನಿಶಿಂಗ್ ಆಗಿರೋದ್ರಿಂದ ಇದು ವಾರಕ್ಕೊಂದ್ಸಲನಾದರೂ ನೀಟಾಗಿ ಒಂದು ಬಟ್ಟೆ ತೊಗೊಂಡು ಕ್ಲೀನಾಗಿ ಒರೆಸ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ನಾನು ಇವಾಗ ಒಂದು ಸ್ವಲ್ಪ ಸ್ಕ್ರಬ್ನ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಸ್ವಲ್ಪ ನೀರು ಹಚ್ಕೊಂಡು ಉಜ್ಕೊತಾ ಇದ್ದೀನಿ. ಲೈಟಾಗಿ ಬ್ರಷ್ ಮಾಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಹಾರ್ಡಾಗೆಲ್ಲ ಮಾಡಲ್ಲ. ಯಾಕೆಂದರೆ ಸ್ಕ್ರ್ಯಾಚಸ್ ಬೀಳುತ್ತೆ, ಗ್ಲಾಸಿ ಫಿನಿಶಿಂಗ್ ಅಲ್ವಾ, ಹಾಗಾಗಿ. ಮತ್ತು ಸ್ಕ್ರಬ್ಬು ಕೂಡ ಅಷ್ಟೇ ಸ್ವಲ್ಪ ಸಾಫ್ಟಾಗಿರಬೇಕು. ಈ ಗ್ರೀನ್ ಕಲರ್ ಸಾ ಸಾಫ್ಟ್ ಬರುತ್ತೆ ನೋಡಿ, ಒಂದು ಹೊಸದಾದರೆ ಸ್ವಲ್ಪ ಹಾರ್ಡ್ ಇರುತ್ತೆ. ಒಂದು ಎರಡು ಮೂರು ಸಲ ಚೆನ್ನಾಗಿ ಪಾತ್ರೆ ತೊಳೆದ್ಮೇಲೆ ಅದು ಸಾಫ್ಟ್ ಆಗುತ್ತೆ. ಆ ಬ್ರಷಿಂದ ನಾನು ಲೈಟಾಗಿ ಉಜ್ಕೊತಾ ಇದ್ದೀನಿ, ಜಾಸ್ತಿ ಉಜ್ಜಕ್ಕೆ ಹೋಗ್ತಾಯಿಲ್ಲ. ಯಾಕೆಂದರೆ ಸ್ಕ್ರ್ಯಾಚಸ್ ಆದರೆ ಅದು ಹಂಗೆ ಕಾಣಿಸ್ಬಿಡುತ್ತಲ್ವ, ಹಾಗಾಗಿ ಲೈಟಾಗಿ ಉಜ್ಜಿ ಬಟ್ಟೆ ತೊಗೊಂಡು ಒಂದು ಎರಡು ಮೂರು ಸಲ ನೀಟಾಗಿ ಬಟ್ಟೆ ಹಿಂಡಿ ಹಿಂಡಿ ಒರೆಸ್ಕೊತಾ ಇದ್ದೀನಿ. ಫಸ್ಟು ಅಡುಗೆ ಮನೆ ನನಗೆ ನೀಟಾಗಿರಬೇಕು, ಯಾಕೆಂದರೆ ಜಾಸ್ತಿ ನಾವು ಅಲ್ಲೇ ಇರ್ತೀವಲ್ವ, ಹಾಗಾಗಿ ಮಾ ಅಡುಗೆ ಮನೆ ನೀಟಾಗಿತ್ತಂದರೆ ಅಡುಗೆ ಕೂಡ ನೀ ಟೇಸ್ಟಿಯಾಗಿ ಮಾಡು ಮಾಡ್ತೀನಿ ನಾನು. ಅದೇ ಅಡುಗೆ ಮನೆ ನೀಟಾಗಿಲ್ಲ ಅಂತಂದರೆ ಮನ್ಸು ಚೆನ್ನಾಗಿರಲ್ಲ, ಅಡುಗೆನೂ ಚೆನ್ನಾಗಿ ಬರಲ್ಲ. ಹಾಗಾಗಿ ಜಾಸ್ತಿ ಟೈಮ್ ಕೊಡೋದಂತಂದರೆ ನಾನು ಕಿಚನ್ ಕ್ಲೀನಿಂಗ್ಗೆ. ಸೊ ಬೇರೆದಕ್ಕೆಲ್ಲ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಸೊ ಮತ್ತು ಇನ್ನೂ ಗಾರ್ಡನ್ ಕ್ಲೀನಿಂಗ್ ಮಾಡ್ಕೋಬೇಕು. ಆ್ಯಕ್ಚುಲಿ ಬರೀ ಇದೇ ಆಗ್ತಾಯಿದೆ. ಒಂದು ಕಡೆ ನಾನು ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ, ಇನ್ನೊಂದು ಕಡೆ ಗಲೀಜು ಆಗ್ತಾನೆ ಇರುತ್ತೆ. ಹಾಗಾಗಿ ನನಗೆ ಟೆರೆಸ್ ಕ್ಲೀನ್ ಗಾರ್ಡನ್ನ ಕ್ಲೀನ್ ಮಾಡ್ಕೊಬೇಕು. ಆ್ಯಕ್ಚುಲಿ ಮೊನ್ನೆ ಎಲ್ಲ ಮಳೆ ಹಿಡ್ಕೊಂಡು ಸ್ವಲ್ಪ ಪಾಚಿ ಎಲ್ಲ ಕಟ್ಟಿತ್ತು, ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಂತ ಪ್ಲ್ಯಾನ್ ಮಾಡ್ಕೊತೀನಿ. ಆದರೆ ಇಲ್ಲೇ ಮನೆ ಒಳಗಡೆನೇ ಯಾವ್ಯಾವ ವಾರ ಏನೇನು ಕೆಲಸ ಮಾಡ್ಕೊತೀನಿ ಅದರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿರ್ತೀನಿ. ಸೊ ಮತ್ತೆ ಅಡುಗೆ ತಿಂಡಿ ಇವೆಲ್ಲ ಮಾಡಿಕೊಂಡು ಮತ್ತೆ ಗಲೀ ಕಿಚನ್ ಗಲೀಜಾಗ್ತಾಯಿರುತ್ತೆ. ಬರೀ ಇಲ್ಲಿ ಕೆಲಸಗಳೇ ಆಗ್ತಾಯಿದೆ, ಟೆರೆಸ್ ಮೇಲಿನ ಕೆಲಸ ಮಾಡ್ಕೊಳ್ಳೋಕೆ ಟೈಮೇ ಆಗ್ತಾಯಿಲ್ಲ. ಮತ್ತು ಹೊರಗಡೆ ಹೋಗೋಕೆ ಕೂಡ ಅಷ್ಟೇ, ಬರೀ ಮನೆ ಒಳಗಡೆನೇ ಕೆಲಸಗಳಾಗೋಗ್ತಾಯಿದೆ. ಎಲ್ಲಾದರೂ ಹೊರಗಡೆ ಹೋಗೋಕ್ಕೆ ನನಗೆ ಒಂಚೂರು ಟೈಮ್ ಸಿಗ್ತಾಯಿಲ್ಲ ಅನ್ನೋ ಹಂಗೆ ಆಗೋಗ್ಬಿಟ್ಟಿದೆ ಈ ಮೂರ್ನಾಲ್ಕು ವರ್ಷದಿಂದ. ನಾನು ಅಂದ್ಕೊತಾ ಇರ್ತೀನಿ, ಎಷ್ಟು ಅವಾಗೆಲ್ಲ ರೆಂಟ್ ಹೌಸಲ್ಲೆಲ್ಲ ಇದ್ದಾಗ ಮನೆ ಕೆಲಸಗಳೆಲ್ಲ ಮಾಡಿಕೊಂಡು ಅದು ಇದು ಪರ್ಚೇಸ್ಗೆ ಅಂತ ಹೇಳ್ಬಿಟ್ಟು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಎಷ್ಟು ಹೊರ್ಗಡೆ ಸುತ್ತಾಡ್ತಾಯಿದ್ದೆ. ಆದರೆ ಈ ಮನೆಗೆ ಬಂದಾಗಿಂದ ಬರೀ ಮನೆ ಒಳಗಡೆನೇ ಹೋಗ್ತಾಯಿದೆ ಅಲ್ವಾ ನನ್ನ ಕೆಲಸಗಳೆಲ್ಲ. ಸ್ವಲ್ಪ ಹೊರ್ಗಡೆ ಹೋಗಿ ಸುತ್ತಾಡಿಕೊಂಡು ಏನಾದ್ರು ತರೋದಕ್ಕೂ ಕೂಡ ನಂಗೆ ಟೈಮ್ ಸಿಗ್ತಾ ಇಲ್ಲಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊತಾ ಇರ್ತೀನಿ. ಇನ್ನು ವಾರ್ಡ್ರೂಬ್ಸ್ ಎಲ್ಲ ಒರೆಸ್ಕೊಂಡೆ. ಸೊ ಒರೆಸ್ಕೊಂಡಾದಮೇಲೆ ಇವಾಗ ಈ ಫ್ಲೋರು ಕಾರ್ನರಲ್ಲೆಲ್ಲ ಈ ಅಡುಗೆ ಮಾಡಿದ್ದು ಆಯಿಲ್ ಸ್ಟೇನ್ ಎಲ್ಲ ಆಗ್ತಾ ಇರುತ್ತಲ್ವ, ಹಾಗಾಗಿ ಸ್ಕ್ರಬ್ ತೊಗೊಂಡು ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡು ಕಾರ್ನರೆಲ್ಲ ಸ್ಕ್ರಬ್ ತೊಗೊಂಡು ಉಜ್ತಾ ಇದ್ದೀನಿ. ಮಾಮೂಲಿ ನಾವು ಮನೆ ಒರೆಸುವಾಗ ಮಾಪಿಂದ ಒರೆಸ್ಕೊತಾ ಇರ್ತೀವಲ್ಲ, ಆ ಜಿಡ್ಡು ಅನ್ನೋದು ಹೋಗೋದಿಲ್ಲ. ಹಾಗಾಗಿ ಸ್ಕ್ರಬ್ ತೊಗೊಂಡು ಒಂದು ಸ್ವಲ್ಪ ವಿಮ್ ಜೆಲ್ ಹಾಕಿ ಕಾರ್ನರೆಲ್ಲ ಉಜ್ಜಿಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಇವತ್ತು ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಅವತ್ತು ಕಿಚನ್ ಡೀಪ್ ಕ್ಲೀನಿಂಗ್ ಮಾಡಿದಾಗಲೇ ಮಾಡ್ಕೋಬೇಕಾಗಿತ್ತು, ಆದರೆ ಇಲ್ಲೇ ಕೆಲಸ ಹೆವಿ ಆಗೋಗಿತ್ತು ಕಿಚನ್ ಕ್ಲೀನ್ ಮಾಡ್ಕೊಳ್ಳೋದು. ಹಾಗಾಗಿ ನನಗೆ ಫ್ಲೋರ್ ಅವತ್ತು ಉಜ್ಜೋದಕ್ಕೆ ಟೈಮ್ ಆಗಲಿಲ್ಲ. ಸೊ ಇನ್ನೊಂದು ದಿನ ಆವಾಗಲಾದರೂ ಮಾಡ್ಕೊಳ್ಳೋಣ ಬಿಡು ಅಂತೇಳ್ಬಿಟ್ಟು ಸುಮ್ಮನಾಗಿದೆ. ಸೊ ಹಾಗಾಗಿ ಇವತ್ತು ಬರೀ ಏನು ವಾರ್ಡ್ರೂಬ್ಸು ಹೊರ್ಗಡೆ ಅಷ್ಟೇ ಒರೆಸ್ಕೊಂಡಿದ್ದಲ್ವ, ಅದಕ್ಕೆ ಇವತ್ತು ಕಿಚನ್ ಕಾರ್ನರಲ್ಲೆಲ್ಲ ಸ್ವಲ್ಪ ವಿಮ್ ಜೆಲ್ ಹಾಕ್ಬಿಟ್ಟು ಉಜ್ಜಿ ಎಲ್ಲ ಒಂದು ಬಟ್ಟೆ ತೊಗೊಂಡು ಒಂದು ಎರಡು ಸಲ ಒರೆಸಿ ಅದಾದಮೇಲೆ ಇವಾಗ ಮಾಪಿಂದ ಒಂದು ಎರಡು ಸಲ ಒರೆಸ್ಕೊತಾ ಇದ್ದೀನಿ. ಇವಾಗ ಅಡುಗೆ ಮನೆ ನೋಡೋದಕ್ಕೆ ಸಮಾಧಾನ ಅಂತ ಅನ್ನಿಸ್ತು. ಮತ್ತು ನಾನು ಇದೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಅಡುಗೆ ಮಾಡಿದಾಗ ಒಳ್ಳೆ ರುಚಿ ರುಚಿಯಾದಂಥ ಅಡುಗೆನ ಮಾಡ್ಬೋದು. ಸೊ ಅದೇ ಗಲೀಜಿತ್ತಂದರೆ ನಿಜವಾಗ್ಲೂ ಆ ಅಡುಗೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿ ಇನ್ನೊಂದು ಒಂದು ಟ್ವೆಂಟಿ ಮಿನಿಟ್ಸ್ ಇತ್ತು ಇನ್ನು ನಾನು ಅಡುಗೆಗೆ ಇಡೋದಕ್ಕೆ. ಒಂದು ಗಂಟೆಗೆ ಇಡ್ತೀನಿ ನಾನು. ಸೊ ಆಮೇಲೆ ಒಂದು ಇಪ್ಪತ್ತು ನಿಮಿಷ ಹಾಗೆ ಕುತ್ಕೊಂಡು ಅದಾದಮೇಲೆ ಅಡುಗೆಗೆ ಇಟ್ಟೆ. ಅಂದರೆ ಕುತ್ಕೊಂಡೆ ಅಂತಂದರೆ ಸೊಪ್ಪು ಎಲ್ಲ ಬಿಡಿಸ್ಕೊಂಡೆ, ಸೊಪ್ಪೆಲ್ಲ ಬಿಡಿಸ್ಕೊಂಡು ಅಡುಗೆ ಸ್ಟಾರ್ಟ್ ಮಾಡಿದೆ. ಸೊ ಅಡುಗೆ ಎಲ್ಲ ಮಾಡಿದ್ದಾದಮೇಲೆ ಮತ್ತೆ ಇಲ್ಲಿ ಶುಕ್ರವಾರ ನಾನು ಬ್ಯುಸಿ ಇದ್ದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಬೆಡ್ ಸ್ಪ್ರೆಡ್ನ ಚೇಂಜ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಶನಿವಾರನೇ ಬೆಡ್ ಸ್ಪ್ರೆಡ್ ಕೂಡ ಚೇಂಜ್ ಮಾಡ್ಕೊತಾ ಇದ್ದೀನಿ.
ಇನ್ನು ಈ ಚಳಿಗಾಲ ಬಂತು ಅಂತಂದರೆ ಸ್ವಲ್ಪ ಧೂಳು ಜಾಸ್ತಿನೇ. ಒಂದು ಸೈಡು ಮಾಡ್ತಾ ಇರ್ತೀವಿ, ಇನ್ನೊಂದು ಹದಿನೈದು ದಿನಕ್ಕೆ ಅವೆಲ್ಲ ಗಲೀಜು ಆಗ್ತಾಯಿರುತ್ತೆ. ಸೊ ನಮಗೆ ಒಂದು ಅಂದರೆ ಎಷ್ಟು ಬೇಕೋ ಮನೆ ಅಷ್ಟಿದ್ದರೆ ಎಲ್ಲನೂ ನೀಟಾಗಿ ಅವತ್ತು ಅವತ್ತಿಂದ ಅವತ್ತೇ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ಕೊಬೋದು. ಆದರೆ ಇದು ದೊಡ್ಡ ಮನೆ ಆಗಿರೋದ್ರಿಂದ ಮೂಲೆ ಮೂಲೆಗೂ ಕೆಲಸಗಳಿರುತ್ತೆ. ಅವೆಲ್ಲ ಮುಗಿಸ್ಕೊಂಬರತ್ತ ಬರೋಷ್ಟೊತ್ತಿಗೆ ಈ ಕಡೆದ ನಾ ಇನ್ನೊಂದು ಮೂಲೆ ಗಲೀಜಾಗ್ತಾ ಇರುತ್ತೆ. ಸೊ ಸ್ವಲ್ಪ ಒಂದೇ ದಿನ ಎಲ್ಲ ಮಾಡಿಕೊಂಡು ಮನೆ ನೀಟಾಗಿ ಇಟ್ಕೋಬೇಕಂತಂದರೆ ಸಖತ್ ಕಷ್ಟ ಆಗುತ್ತೆ. ಹಾಗಾಗಿ ಆದಷ್ಟು ಆದಷ್ಟು ಎಲ್ಲೆಲ್ಲಿ ಡಸ್ಟ್ ಅಂತ ಅನ್ನಿಸ್ತಾ ಇರುತ್ತೋ ಅಲ್ಲೆಲ್ಲ ಕ್ಲೀನ್ ಮಾಡ್ಕೊಂಬರ್ತೀನಿ ನಾನು. ಆಮೇಲೆ ಇದು ಬೆಡ್ಸ್ಪೆಡ್ ಎಲ್ಲ ಚೇಂಜ್ ಮಾಡಿದಾಗ ಮಾಮೂಲಿ ನಾನು ರೆಗ್ಯುಲರಾಗೆ ತೋರಿಸ್ತಾ ಇರ್ತೀನಲ್ವ, ವಿಂಡೋ ಎಲ್ಲ, ಆ ಬೆಡ್ರೂಮ್ ವಿಂಡೋ ಇದೆಲ್ಲ ಕ್ಲೀನ್ ಮಾಡ್ಕೊತೀನಿ. ನನಗೆ ಈ ಸ್ಕ್ರೀನ್ ಹಾಕಿರೋಂಥ ರಾಡು ಎಟ್ಕೋದಿಲ್ಲ, ಅದನ್ನು ಮಾತ್ರ ಲ್ಯಾಡರ್ ಹಾಕ್ಕೊಂಡು ಒರೆಸ್ಕೊಬೇಕು. ಇಲ್ಲ ಸಿಗೋ ಸಿಗೋ ಎಟ್ಕೊಂಗಿದ್ದಿದ್ರೆ ಅದು ಕೂಡ ಒರೆಸ್ಕೊಂಬಿಡ್ತಾಯಿದ್ದೆ. ಆ ರೂಮ್ ಏನು ಜಾಸ್ತಿ ಡೀಪ್ ಕ್ಲೀನಿಂಗ್ ಮಾಡೋ ನೆಸೆಸಿಟಿನೇ ಇರೋಲ್ಲ. ಅದೊಂದು ರಾಡು ಅದು ಸಿಕ್ ಇಟ್ಕೊಂಗಿದ್ದಿದ್ರೆ ಅದನ್ನು ಕ್ಲೀನ್ ಮಾಡಿಕೊಂಡು ವಿಂಡೋ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಆ ರೂಮ್ ನೀಟಾಗಿದ್ದಂಗೆ. ಆ ಕಿಟಕಿ ಧೂಳು ಮತ್ತು ಈ ಬೆಡ್ ಬೆಡ್ ಮೇಲಿರೋಂಥ ಬೆಡ್ಸ್ಪೆಡ್ಡು ನೀಟಾಗಿತ್ತಂದರೆ ಆ ರೂಮು ತುಂಬ ಚೆನ್ನಾಗಿ ಹೈಜಿನಿಕ್ಕಾಗಿ ಕಾಣುತ್ತೆ. ಅದೇ ನಾವು ಕಿಟಕಿ ಏನಾದ್ರು ಒರೆಸ್ಲಿಲ್ಲ, ನೀಟಾಗಿ ಅವತ್ತಿಂದ ಅವತ್ತೇ ಬೆಡ್ಸ್ ಪ್ರತಿದಿನ ಬೆಡ್ಸ್ಪೆಡ್ಡು ಒದರಿ ಆ ಬೆಡ್ಡು ನೀಟಾಗೆ ಇಟ್ಕೊಂಡ್ರೆ ಸೊ ಮನೆ ನೀಟಾಗಿ ಅನಿಸ್ತಾ ಇರುತ್ತೆ. ಮತ್ತು ಬೆಡ್ಡು ಒದ್ರಿಬಿಟ್ಟು ಮಧ್ಯಾಹ್ನ ಮತ್ತೆ ಹೋಗಿ ರೆಸ್ಟ್ ಮಾಡಲ್ಲ ನಾನು. ಇನ್ನು ರಾತ್ರಿ ಮಲಗೋ ತನಕನೂ ಅದು ಹಾಗೆ ನೀಟಾಗಿರುತ್ತೆ. ಸೋಫಾ ಮೇಲೆ ಮತ್ತು ದಿವಾನ್ ಮೇಲೆ ರೆಸ್ಟ್ ಮಾಡ್ಕೊತೀನಿ. ಒಂದು ಒಂಥರ ಆ ಬೆಡ್ಸ್ಪೆಡ್ಡೆಲ್ಲ ಒದರಿ ಸೆಟ್ ಮಾಡಿರ್ತೀವಲ್ಲ, ಮತ್ತೆ ಹೋಗಿ ಮಧ್ಯಾಹ್ನ ರೆಸ್ಟ್ ಮಾಡ್ತು ಅಂತಂದರೆ ನನಗೆ ಮೂಡೆಲ್ಲ ಒಂಥರ ಮೂಡ್ ಆಫ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಬೆಡ್ ಮೇಲೆ ನಾನು ಮನ ರಾತ್ರಿ ಮಲಗೋ ತನಕ ಹೋಗಿ ಟಚ್ ಮಾಡೋದಿಲ್ಲ. ಅದು ಬೆಳಗ್ಗೆ ಹೇಗೆ ಒದರಿ ಸೆಟ್ ಮಾಡಿರ್ತೀವೋ ಅದೇ ಥರ ನೀಟಾಗಿರ್ಬೇಕು ಮಲಗೋ ತನಕ. ಹಾಗಾಗಿ ನಾನು ಆ ಥರ ಫಾಲೋ ಮಾಡ್ತೀನಿ. ಇನ್ನು ಬೆಡ್ಡೆಲ್ಲ ಬೆಡ್ಸ್ಪೆಡ್ಡೆಲ್ಲ ಹಾಕಿ ಬಂದು ಇವಾಗ ಫ್ರಿಜ್ಜ್ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಒಂದು ಹತ್ತು ಒಂದು ವಾರಕ್ಕೊಂದ್ಸಲ ಸುಮ್ಮನೆ ಒಂದು ಹಸಿ ಬಟ್ಟೆ ಮಾಡಿಕೊಂಡು ಏನು ತರಕಾರಿಗಳಿರುತ್ತೋ ಅವನ್ನೆಲ್ಲ ತೆಗೆದ್ಬಿಟ್ಟು ಹಾಗೆ ಒಂಚೂರು ಆ ಧೂಳು ಏನಾದ್ರು ಇತ್ತು, ತರಕಾರಿದು ಏನಾದರೂ ಬಿದ್ದಿತ್ತು ಅಂದರೆ ಅದನ್ನೆಲ್ಲ ಅದನ್ನೆಲ್ಲ ಕೆಳಗಡೆ ಬೀಳಿಸ್ಬಿಟ್ಟು ಒಂದು ಹಸಿ ಬಟ್ಟೆ ತೊಗೊಂಡು ಒರೆಸಿ ಮತ್ತೆ ತರಕಾರಿ ಕವರ್ನೆಲ್ಲ ಜೋಡಿಸ್ಕೊತೀನಿ. ಸೊ ಮತ್ತೆ ಆವಾಗ ನಮಗೆ ಏನಾದ್ರು ಹಳೆ ತರಕಾರಿ ಇತ್ತು ಅಂದರೂ ಕೂಡ ಹೊರಗಡೆ ಬೀಳುತ್ತೆ. ಏನಾದ್ರು ಒಂದು ಸ್ವಲ್ಪ ಕೊಳ್ತೋಗಿದ್ದರೆ, ಹಳೆ ತರಕಾರಿ ಏನಾದ್ರು ಇತ್ತಂದರೆ ಅವನ್ನೆಲ್ಲ ತೆಗ್ದಾಕಿ ನೀಟಾಗಿ ಒರೆಸಿ ಇಟ್ಕೊಂಬಿಡ್ತೀನಿ.
ಒಂದು ಮನೆ ಗೃಹಿಣಿ ಅಂತಂದರೆ ಬರೀ ಮನೆ ಕೆಲಸಗಳು ಮಾಡಿಕೊಂಡು ಗಂಡ ಮಕ್ಕಳು ನೋಡ್ಕೊಳ್ಳೋದು ಅಷ್ಟೇ ಅಲ್ಲ. ಸೊ ಹೊರ್ಗಡೆ ಕೂಡ ನಾವು ಏನಾದರೂ ನಮಗೆ ಒಂದು ಎಲ್ತ್ ಇಶ್ಯೂಸ್ ಆಯಿತು ಅಂತಂದರೆ ಹೋಗಿ ನಾವು ತೋರಿಸ್ಕೊಬರೋಷ್ಟು independent ಆಗಿರಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಗಂಡನಿಗೆ ಎಲ್ಲ ಟೈಮು ಒಂದೇ ಥರ ಇರಲ್ವಲ್ಲ. ಸೊ ಕೆಲವೊಂದು ಟೈಮು ಮಕ್ಕಳು ಬ್ಯುಸಿಯಾಗಿರ್ತಾರೆ, ಅಂಥ ಟೈಮಲ್ಲಿ ನಮಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗಿರುತ್ತೆ. ಅಂಥ ಟೈಮಲ್ಲಿ ನಾವು ಇಂಡಿಪೆಂಡೆಂಟಾಗಿ ಹೋಗಿ ನಾವು ಒಂದು ಡಾಕ್ಟ್ರು ಅಂತ, ನಮ್ಮ ಫ್ಯಾಮಿಲಿ ಡಾಕ್ಟ್ರು ಅಂತ ನೋಡ್ಕೊಳ್ಬೇಕು. ಕೆ ಎಲ್ಲದಕ್ಕೂ ನಾವು independent ಯಾವುದಕ್ಕೂ ಕಷ್ಟ ಆಗಲ್ಲ. ಬರೀ ಮನೆ ಕೆಲಸಗಳು ಮಾಡಿಕೊಂಡು ಮನೇಲಿ ಎಲ್ಲ ನೋಡಿಕೊಂಡ್ರೆ ಆಗೋದಿಲ್ಲ. ಸೊ ಇವನು ಕೂಡ ನಾವು ಇಂಡಿಪೆಂಡೆಂಟಾಗಿ ಕಲ್ತ್ಕೊಂಡಿದ್ರೆ ತುಂಬಾ ಒಳ್ಳೆಯದು. ನಾನಂತೂ ನಮ್ಮ ಯಜಮಾನ್ರು ಜೊತೆಗೆ ಬಂದರೆ ಓಕೆ, ಬರಲಿಲ್ಲ ಅಂದರೆ ಅವರೇ ನನಗೆ ಲೊಕೇಶನ್ ಶೇರ್ ಮಾಡ್ತಾರೆ. ಲೊಕೇಶನ್ ಅದರಿಂದ ನಾನು ಹೋಗಿ ನಾನು ಧೈರ್ಯವಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬರ್ತೀನಿ. ಈ ಬ್ಯಾಂಗ್ಳೂರಲ್ಲಿ ಎಲ್ಲೂ ಬಿಟ್ರೂ ಹೋಗಿ ನಾನು ನೋಡಿಕೊಂಡು ಮಾಡಿಕೊಂಡು ಬರ್ತೀನಿ. ಸೊ ಅವ್ರನ್ನ ಕಾದ್ಕೊಂಡು ಕೂತ್ಕೊಳ್ಳೋದಕ್ಕೆ ನನಗೆ ಇಷ್ಟವೂ ಆಗೋದಿಲ್ಲ. ಸೊ ಬಂದ್ರೂ ಖುಷಿ, ಬರಲಿಲ್ಲ ಬರಲಿಲ್ಲ ಅಂದ್ರೂ ಖುಷಿನೇ. ನನಗೆ ಆದಷ್ಟು ಇಂಡಿಪೆಂಡೆಂಟಾಗಿ ನಾನು ಇರೋದಕ್ಕೆ ಇಷ್ಟಪಡ್ತೀನಿ ಎಲ್ಲದಕ್ಕೂ. ಏನಾದರೂ ಒಂದು ಅವರಿಗೆ ಅವ್ರ ಹತ್ರ ನಾನು ದುಡ್ಡು ಕೇಳೋದಾಗಿರ್ಬೋದು, ಮತ್ತು ಇದನ್ನು ನನಗೆ ಎಲ್ಪ್ ಮಾಡಿಕೊಡಿ ಅಂತ ಕೇಳೋದಾಗಿರ್ಬೋದು. ಸೊ ಹಾಗೆ ಹೊರ್ಗಡೆ ಹೊರ್ಗಡೆಯಿಂದ ನೀವೇ ನನಗೆ ನನ್ನ ಕೈಲಾಗಲ್ಲ ನೀವೇ ತಂದುಕೊಡಿ ಅನ್ನೋದು ಆಗಿರ್ಬೋದು. ಇದು ಯಾವುದಕ್ಕೂ ನಾನು ಅವ್ರ ಮೇಲೆ ಡಿಪೆಂಡ್ ಆಗೇ ಇರಲ್ಲ. ನಾನು ಇಂಡಿಪೆಂಡೆಂಟಾಗೆ ಮಾಡ್ಕೊಳ್ಳೋದೇ ತುಂಬ ಇಷ್ಟ ಆಗುತ್ತೆ. ಸೊ ನಾನು ಅದೇ ರೀತಿಯಾಗಿ ಆದಷ್ಟು ನಾನು ಇನ್ನೂ ನನಗೆ ಏನು ಗೊತ್ತಿಲ್ಲ ಅದನ್ನು ನಮ್ಮ ಯಜಮಾನ್ರ ಹತ್ರ ಕೇಳಿಕೊಂಡು ಇಂಡಿಪೆಂಡೆಂಟಾಗಿ ಓಡಾಡಬೇಕು ಅನ್ನೋದು ನನ್ನ ನನಗೆ ಆಸೆ. ಹಾಗೆ ಮುಂದಕ್ಕೆ ನನ್ನ ಮಕ್ಳಿಗೂ ಕೂಡ ಅದನ್ನೇ ನಾನು ಕಲಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹಸ್ಬೆಂಡು ಅದನ್ನೇ ಹೇಳೋದು ಮಕ್ಳಿಗೂ ನನಗೂ, ಯಾವಾಗಲೂ ಇಂಡಿಪೆಂಡೆಂಟಾಗಿರಬೇಕು, ಯಾವ ಟೈಮು ಹೇಗಿರುತ್ತಂತ ಹೇಳಕ್ಕೆ ಬರೋಲ್ಲ. ಸೊ ಒಬ್ಬರಿಗೆ ಯಾವತ್ತೂ ಕಾದ್ಕೊಂಡು ಕೂತ್ಕೋಬಾರ್ದು, ನಿಮ್ಮ ಕೆಲಸಗಳನ್ನ ನೀವೇ ಮಾಡ್ಕೋಬೇಕು ಅಂತ ಅವ್ರು ಯಾವಾಗಲೂ ಅವರಿಂದನೇ ನಾನು ಕಲ್ತಿದ್ದೀನಿ ಅಂತ ಹೇಳ್ಬೋದು. ಹಾಗೇ ಮಕ್ಕಳದು ಪೇರೆಂಟ್ಸ್ ಟೀಚರ್ ಮೀಟಿಂಗು ಕೂಡ ಅಷ್ಟೇ ನಾನೇ ನೋಡ್ಕೊತಾ ಇದ್ದಿದ್ದು. ನನ್ನ ಹಸ್ಬೆಂಡ್ ಯಾವತ್ತೂ ಬರ್ತಾ ಇರಲಿಲ್ಲ. ಅವ್ರಿಗೆ ಅದೇನಾದರೂ ಸ್ಕೂಲಲ್ಲಿ ಮಕ್ಕಳದು ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಏನಾದ್ರು ಇತ್ತು ಅಂತ ಅಂದಾಗ ಅವರು ಆಫೀಸಲ್ಲಿ ಬ್ಯುಸಿ ಇರ್ತಾಯಿದ್ರು. ಸೊ ನಾನು ಗಾಡಿ ತೊಗೊಂಡು ನನ್ನ ಮಗಳು, ನಾವು ಪದ್ಮನಾಭ ನಗರದಲ್ಲಿ ಇದ್ದಿದ್ದಲ್ವ, ಅಲ್ಲಿಂದ ನನ್ನ ಮಗಳು ಸ್ಕೂಲ್ ಬಂದುಬಿಟ್ಟು ರಿಚ್ಮಂಡ್ ರೋಡಲ್ಲಿ ಬಾಲ್ಡ್ವಿನ್ ಗರ್ಲ್ಸ್ ಸ್ಕೂಲ್ಗೆ ಗಾಡಿ ತೊಗೊಂಡು ನಾನು ಲೊಕೇಶನ್ ಹಾಕ್ಕೊಂಡು ಹೋಗ್ಬಿಡ್ತಾಯಿದ್ದೆ. ಸೊ ಈ ರೀತಿ ಅಂದರೆ ಯಾವುದೋ ಒಂದು ಸುಮ್ಮನೆ ನಮಗೆ ಗಾಡಿ ಕಲ್ತ್ಕೊಂಡ್ರೂ ಕೂಡ ನಾನು ಹೋಗಿ ಏನೋ ವೆಹಿಕಲ್ ಬೇರೆ ವೆಹಿಕಲ್ ಇಟ್ಟು ದುಡ್ಡು ಕೊಟ್ಬಿಟ್ಟು ಅದರಲ್ಲಿ ಓಡಾಡ್ತಾ ಇರಲಿಲ್ಲ. ನನ್ನ ಓನ್ ವೆಹಿಕಲ್ ತೊಗೊಂಡು ಹೋಗ್ಬಿಡ್ತಾಯಿದ್ದೆ. ಹಾಗೆ ನನ್ನ ಮಗಳನ್ನು ಕೂಡ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಲ್ಲೂ ಬೆಳಗ್ಗೆ ವ್ಯಾನಲ್ಲಿ ಕಳಿಸಿರ್ತಾ ಇದ್ವಿ, ಮತ್ತೆ ವಾಪಸ್ ಕರ್ಕೊಂಬರುವಾಗ ನಾನು ಕರ್ಕೊಂಬರ್ತಾಯಿದ್ದೆ ಅಷ್ಟು ದೂರದಿಂದ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ಅಲ್ವಾ, ಇಷ್ಟೆಲ್ಲ ಧೈರ್ಯವಾಗಿ ಮಾಡ್ಕೊತಾ ಇದ್ದೀರಾ, ಧೈರ್ಯ ಸ್ವಲ್ಪ ಕಮ್ಮಿ ಇರೋರಿಗೆ ನಿಮಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ ಅಷ್ಟೇ. ಅದರಲ್ಲೂ ಈ ಕಾಲದಲ್ಲಿ ಮನೆ ಒಳಗಡೆ ಮತ್ತು ಮನೆ ಹೊರಗಡೆ ಎಲ್ಲ ಕಡೆಯೂ ಹೆಣ್ಮಕ್ಳು ಮುಂದಾಗಿ ನಿಂತ್ಕೋಬೇಕಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮಾತಾಡ್ತಾ ಮಾತಾಡ್ತಾ ಎಷ್ಟೊಂದು ಕೆಲಸಗಳು ಮುಗಿಸ್ಕೊಂಬಿಟ್ಟೆ. ಹಾಗೆ ಡೈನಿಂಗ್ ಟೇಬಲ್ ಕೂಡ ಎಲ್ಲ ಅದು ಡಸ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಅದನ್ನು ಎಲ್ಲ ಬಟ್ ಏನು ಡೈನಿಂಗ್ ಟೇಬಲ್ ಕವರ್ ಕೂಡ ಸೆಟ್ ಮಾಡಿ ಅದಾದಮೇಲೆ ನಾನು ಮನೆಯೆಲ್ಲ ಒರೆಸ್ಬಿಟ್ಟೆ ಕೆಳಗಡೆನೂ. ಒಂದು ಮೂರುವರೆ ನಾಲ್ಕು ಗಂಟೆ ಆಯಿತು ಊಟ ಎಲ್ಲ ಮಾಡಿ ಮನೆಯೆಲ್ಲ ಒರೆಸಿ ಮತ್ತೆ ಸ್ಟೇರ್ ಕೇಸ್ ಕೆಳಗಡೆ ಸ್ಟೇರ್ ಕೇಸ್ ರೈಲಿಂಗ್ ಕೂಡ ಒಂದು ಒದ್ದೆ ಬಟ್ಟೆ ತೊಗೊಂಡು ಒರೆಸ್ಕೊಂಡೆ. ಒಬ್ಬರು ಕೇಳ್ತಾಯಿದ್ರಿ, ನೀವು ಆ ರೈಲಿಂಗ್ನ ಏನು ಹಾಕಿ ಒರೆಸ್ತೀರಾ ಪದ್ಮ ಅಂತ ಅಂದ್ಬಿಟ್ಟು. ಸೊ ನಾನು ಒಂದು ಒದ್ದೆ ಬಟ್ಟೆಯಲ್ಲಿ ಒರೆಸ್ಕೊತೀನಿ, ಇಲ್ಲ ಅಷ್ಟು ಚೆನ್ನಾಗಿ ಇನ್ನೂ ನೀಟಾಗಿಲ್ಲ ಅಂದರೆ ಒಂದು ಸ್ವಲ್ಪ ಟೂತ್ ಪೌಡರ್ ತೊಗೊಂಡು ಒಂದು ಟಿಶ್ಯೂ ಪೇಪರ್ಗೆ ಹಾಕಿ ಒರೆಸ್ಕೊತಾ ಇದ್ದೀನಿ. ಆವಾಗ ಶೈನಿಂಗ್ ಚೆನ್ನಾಗಿ ಬರುತ್ತೆ. ಸೊ ಅದನ್ನೆಲ್ಲ ಒರೆಸ್ಬಿಟ್ಟು ಇನ್ನು ನಾನು ಸ್ನಾನಕ್ಕೆ ಹೋಗಬೇಕಾಗಿತ್ತು, ಹಾಗೆ ಕೊಬ್ಬರಿ ಎಣ್ಣೆ ಕಾಯಿಸ್ಬೇಕಾಗಿತ್ತು. ಅದಕ್ಕೆ ಇಲ್ಲಿ ಬಾಲ್ಕನಿಗೆ ಬಂದುಬಿಟ್ಟು ಒಂದೆಲ್ಗ ಸೊಪ್ಪನ್ನು ಕಿತ್ಕೊಳ್ಳೋಣ, ಹಾಗೆ ಒಂದು ಸ್ವಲ್ಪ ದೊಡ್ಡ ಪತ್ರೆ ಹೂವು ಎಲೆನೂ ಕಿತ್ಕೊಳ್ಳೋಣ ಅಂತೇಳಿ ಬಂದಿದ್ದೀನಿ. ಕೊಬ್ಬರಿ ಎಣ್ಣೆ ಕಾಯಿಸ್ಬೇಕಾಗಿತ್ತು, ಹಾಗಾಗಿ ಮನೆ ಅಷ್ಟೆಲ್ಲ ಕ್ಲೀನ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಬೇರೆ ಕಾಯಿಸ್ತಾ ಇದ್ದೀರಾ, ಇನ್ನೆಷ್ಟು ಶಕ್ತಿ ಇದೆ ಪದ್ಮ ನಿಮಗೆ. ಸೊ ನಿಮ್ಮ ಎನರ್ಜಿ ಸೀಕ್ರೆಟ್ ಏನು ಅಂತೇಳ್ಬಿಟ್ಟು ರಿವೀಲ್ ಮಾಡಿ ಅಂತೇಳ್ಬಿಟ್ಟು ನನಗೆ ಕಾಮೆಂಟ್ಸ್ ಮಾಡ್ತಾ ಇರ್ತೀರ. ನನ್ನ ಎನರ್ಜಿ ಸೀಕ್ರೆ ಸೀಕ್ರೆಟ್ ಏನೂ ಇಲ್ಲ, ಮೇ ಬಿ ನಮ್ಮ ಪೇರೆಂಟ್ಸ್ ಹೆರಿಡಿಟಿ ಅಂತ ಹೇಳ್ಬೋದು. ಸೊ ಆದಷ್ಟು ನಾವು ಕೆಲಸಗಳು ಮಾಡ್ತಾ ಇರಬೇಕು, ಸುಮ್ಮನೆ ಕೂತ್ಕೊಂಡ್ರೆ ಅಷ್ಟು ಮೈಗೆ ಶಕ್ತಿ ಸಿಗಲ್ಲ. ಕೆಲಸಗಳು ಮಾಡ್ತಾಯಿದ್ರೆ ನಮಗೆ ಎನರ್ಜಿ ಅನ್ನೋದು ಸಿಗುತ್ತೆ. ಜೊತೆಗೆ ಒಂದಷ್ಟು ಫುಡ್ಡು ಫ್ರು ಫುಡ್ ರೊಟೀನ್ ಕೂಡ ಚೆನ್ನಾಗಿದ್ದರೆ ನಮಗೆ ಆಟೋಮೆಟಿಕ್ಲಿ ಏನು ಎನರ್ಜಿ ಅನ್ನೋದು ಬರುತ್ತೆ. ಯಾವುದರಿಂದ ಎನರ್ಜಿ ಸಿಗುತ್ತೋ ಕೆಲವೊಂದು ನಾನು ಏನು ತಿಂತೀನಿ ಕುಡಿತೀನಿ ಅಂತ ಯಾವತ್ತಾದರೂ ಒಂದು ವೀಡಿಯೋ ಮಾಡ್ತೀನಿ. ಸೊ ಇನ್ನು ನಾನು ಸ್ನಾನ ಮಾಡಿಕೊಂಡು ಇವಾಗ ಮನೆ ವಾರ ದೇವ್ ಮನೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ ಈಗ. ಸೊ ಹೂವು ಎಲ್ಲ ನೀಟಾಗಿ ಜೋಡಿಸ್ಕೊಂಡು ಇವಾಗ ತಲೆ ಸ್ನಾನ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಸೊ ಗುರುವಾರ ಶುಕ್ರವಾರ ಶನಿವಾರ ಸ್ವಲ್ಪ ತಲೆನೋವು ಇತ್ತು. ಸೊ ಹಾಗಾಗಿ ಅಂದರೆ ತುಪ್ಪ ತಿಂದರೆ ನನಗೆ ಸುಮ್ಮನೆ ತುಪ್ಪ ತಿಂತೀನಿ ನಾನು, ಏನಾದರೂ ಊಟಕ್ಕೆ ತಿನ್ನಲ್ಲ. ಹಾಗಾಗಿ ನೋಡಿದಾಗೆಲ್ಲ ಒಂದೊಂದು ಸ್ಪೂನ್ ಎತ್ಕೊಂಡು ತಿಂತಾ ಇರ್ತೀನಲ್ವ, ತುಪ್ಪ ತಿಂದ್ಬಿಟ್ಟು ತಲೆನೋವು ಬರ್ತಾಯಿತ್ತು. ಅದಕ್ಕೋಸ್ಕರ ತಲೆ ಸ್ನಾನ ಏನೂ ಮಾಡ್ಕೊಳ್ಳಿಲ್ಲ, ಮೈ ಸ್ನಾನ ಮಾಡಿಕೊಂಡು ಇವಾಗ ಮನೆ ದೇವ್ರ ಪೂಜೆ ಮಾಡ್ತಾಯಿದ್ದೀನಿ. ಆಗಲೇ ಆರು ಗಂಟೆ ಆಗಿತ್ತು. ಇವಾಗ ಮಳೆ ಮೋಡ ಆಗಿರುತ್ತಲ್ವ, ಸ್ವಲ್ಪ ಬೇಗನೆ ಕತ್ತಲೆ ಅಂತ ಅನಿಸ್ಬಿಡುತ್ತೆ. ಸೊ ಈಗ ತುಳಸಿ ಕಟ್ ತುಳಸಿ ಬೃಂದಾವನಕ್ಕೆ ಪೂಜೆ ಮಾಡ್ಕೊತಾ ಇದ್ದೀನಿ. ಸೊ ತುಳಸಿ ಪೂಜೆ ಮಾಡೋದಂತಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ದೇವ್ರ ಫೋಟೋದ ಹತ್ರ ಕುತ್ಕೊಂಡು ಪೂಜೆ ಮಾಡೋದು ಎಷ್ಟು ಖುಷಿನೋ ಅದಕ್ಕಿಂತ ಜಾಸ್ತಿ ಖುಷಿ ನನಗೆ ತುಳಸಿ ಬೃಂದಾವನಕ್ಕೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ. ನಾನು ಮದುವೆ ಆದಾಗಿಂದನೂ ನಾನು ತುಂಬ ಅಂದರೆ ನಾನು ಏನು ಕೇಳ್ಕೊಂಡಿದ್ನೋ ಅದೇ ರೀತಿಯಾಗಿ, ಅಂದರೆ ಮಕ್ಳ ವಿಚಾರ ಫಸ್ಟು ಹೆಣ್ಮಗು ಬೇಕು ಆಮೇಲೆ ಗಂಡು ಮಗು ಬೇಕು ಅಂತ ಕೇಳ್ಕೊಂಡಿದ್ದೆ, ಅದೇ ರೀತಿಯಾಗಿದೆ. ಅವತ್ತಿಂದ ಇವತ್ತಿನವರೆಗೂ ನಾನು ತುಳಸಿ ಅಮ್ಮನ್ನ ನಂಬ್ತೀನಿ. ಹಾಗಾಗಿ ತುಳಸಿ ಪೂಜೆ ಅಂದರೆ ತುಂಬ ಇಷ್ಟ ಆಗುತ್ತೆ. ಇನ್ನು ಪೂಜೆ ಎಲ್ಲ ಮಾಡಿ ನಮ್ಮ ಮನೆ ಹತ್ರನೇ ಚೌಡೇಶ್ವರಿ ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಮತ್ತು ಪಕೋಡ ಮಾಡಬೇಕಾಗಿತ್ತು. ಹಾಗೆ ರಿಫೈನ್ಡ್ ಆಯಿಲ್ ಫಿಲ್ಟರ್ದು ಎಣ್ಣೆ ಬೇಕಾಗಿತ್ತು. ಅದಕ್ಕೋಸ್ಕರ ಸೂಪರ್ ಮಾರ್ಕೆಟ್ಗೆ ಬಂದು ಎಣ್ಣೆ ತೊಗೊಂಡು ಬಂದು ಇವಾಗ ಅಲ್ಲಿ ಇಟ್ಬಿಟ್ಟು, ಸೊ ಇವಾಗ ಕೊಬ್ಬರಿ ಎಣ್ಣೆ ಕಾಸೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆಯಿಂದ ತುಂಬಾ ಬ್ಯುಸಿಯಾಗಿದ್ದೆ. So back to back back to back ಕೆಲಸಗಳಿತ್ತು. ಮನೆ ವಾರ ಅಂದ್ರೇ ಹಾಗೇ, ಇನ್ನೇನು ಮಾಡೋಕ್ಕಾಗಲ್ಲ, ಮನೆ ದೊಡ್ಡದು. ಹಾಗಾಗಿ ಸೊ ಮನೆ ಕೆಲಸ ಇದ್ದರೆ ನಮಗೂ ಕೂಡ ಒಂಥರ ಯಾವುದೂ ಯೋಚನೆ ಬರಲ್ಲ, ಕೆಲಸಗಳ ಮೇಲೆ ಏನು ಮೂಡೆಲ್ಲ ಅಲ್ಲೇ ಇರುತ್ತೆ. ಹಾಗಾಗಿ ನನಗೂ ಕೂಡ ಇರಲಿ ಬಿಡು, ನಾನು ಯಾವಾಗಲೂ ಬ್ಯುಸಿಯಾಗಿದ್ರೇ ಚೆನ್ನಾಗಿ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಕೆಲಸ ಮಾಡ್ಕೊತಾ ಇರ್ತೀನಿ. ಇನ್ನು ಇಲ್ಲಿ ಕೊಬ್ಬರಿ ಎಣ್ಣೆ ಒಂದು ಎರಡು ಕೆ ಜಿ ಅಮ್ಮ ಊರಲ್ಲಿ ಮನೇಲಿ ಕೊಬ್ಬರಿ ಎಣ್ಣೆ ಮಾಡಿಸಿದ್ರು, ಒಂದು ಐದು ಕೆ ಜಿ ಏನೋ ಮಾಡಿಸಿದ್ರು, ನನಗೆ ಒಂದು ಎರಡು ಕೆ ಜಿ ಕೊಟ್ಟಿದ್ದರು. ಸೊ ಇವಾಗ ಮೊನ್ನೆ ದಸರಾಗೆ ಹೋಗಿದ್ವಲ್ಲ, ಆವಾಗ ತೊಗೊಂಬಂದಿದ್ದೆ. ಆವತ್ತಿಂದ ಕಾಯಿಸೋಣ ಕಾಯಿಸೋಣ ಅಂತ ಅಂದ್ಕೊತಿದ್ದೆ, ಆದರೆ ಹಳೇದು ಕಾಯಿಸಿದ್ದ ಎಣ್ಣೆ ಇನ್ನೂ ಇತ್ತು, ಅದಕ್ಕೋಸ್ಕರ ಅದು ಖಾಲಿಯಾಗಿತ್ತು. ಅದಕ್ಕೆ ಇವಾಗ ನಾನು ಕಾಯಿಸ್ತಾ ಇದ್ದೀನಿ. ಸೊ ನಾನು ಇವ ಹೋಮ್ ಮೇಡು ಹರ್ಬಲ್ ಹೇರ್ ಆಯಿಲ್ದು ಇಲ್ಲಿ ಐ ಕಾರ್ಡಲ್ಲೇ ಹಾಕಿರ್ತೀನಿ. ನಿಮಗೇನಾದರೂ ಆ ರೆಸಿಪಿ ಏನಾದರೂ ಬೇಕಂದರೆ, ನಿಮಗೂ ಈ ಥರ ಎಣ್ಣೆ ಕಾಯಿಸ್ಕೋಬೇಕು ಅನ್ನೋದು ಏನಾದರೂ ಇತ್ತು ಅಂತಂದರೆ ನಾನಿಲ್ಲಿ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಒಂದು ಸಲ ಚೆಕ್ ಮಾಡಿ. ಅದೇ ರೀತಿ ನಾನು ಕಾಯಿಸ್ತಾ ಇರೋದು ಇವಾಗ. ಇಲ್ಲಿ ನಾನು ಕರಿಬೇವು ಹಾಕೋದು ಮರ್ತಿದ್ದೆ ಇವತ್ತು ಆ್ಯಕ್ಚುಲಿ. ಸೊ ಅದೊಂದು ಬಿಟ್ಟರೆ ಇನ್ನೆಲ್ಲ ಹಾಕಿದ್ದೀನಿ. ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿ ಎಣ್ಣೆನ ಕಾಯಿಸ್ತಾ ಇದ್ದೀನಿ. ಸೊ ಲಾಸ್ಟಿಗೆ ದಾಸವಾಳ ಹೂವು ಕೂಡ ಹಾಕಿ ಕಾಯಿಸ್ತಾ ಇದ್ದೀನಿ. ಸೊ ಹಾಗೆ ಇಲ್ಲಿ ಪಕೋಡ ಕೂಡ ಮಾಡ್ತಾಯಿದ್ದೀನಿ. ಮೊಸಪ್ಪು ಸಾಂಬಾರು ಅನ್ನ ಇತ್ತು ನೈಟ್ ಡಿನ್ನರ್ಗೆ. ಸೊ ಚಳಿಗೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಬಾಯ್.